ಭಾರತದ ಮೂರನೇ ಒಂದರಷ್ಟು ಭಾಗ ಗ್ರಾಮೀಣ ಪ್ರದೇಶ. ಹಾಗಾಗಿ ಗ್ರಾಮಗಳು ಅಭಿವೃದ್ಧಿಯಾಗದೆ ದೇಶಾಭಿವೃದ್ಧಿ ಅಸಾಧ್ಯ ಅನ್ನೋದನ್ನ ಮಹಾತ್ಮ ಗಾಂಧಿಯವರೇ ಕಂಡುಕೊಂಡಿದ್ರು. ಆದ್ರೆ ಅವರ ಹೆಸರನ್ನ ತನ್ನ ಪ್ರಚಾರಕ್ಕೆ ದುರ್ಬಳಕೆ ಮಾಡಿಕೊಂಡ ಕಾಂಗ್ರೆಸ್ ಗ್ರಾಮೀಣ ಭಾರತವನ್ನ ದಶಕಗಳ ಕಾಲ ಕಡೆಗಣಿಸಿತ್ತು. ಹಾಗಾಗಿ ಗ್ರಾಮೀಣ ಭಾರತದ ಅಭ್ಯುದಯ ಆರಂಭ ಆಗಿದ್ದೇ 2014ರಲ್ಲಿ ಮೋದಿ ಸರ್ಕಾರ ಬಂದ್ಮೇಲೇನೆ. ಯುಪಿಎ ಸರ್ಕಾರದ ಅವಧಿಯಲ್ಲಿ 25.7%ರಷ್ಟಿದ್ದ ಗ್ರಾಮೀಣ ಬಡತನ ಸೂಚ್ಯಂಕ ಪ್ರಸ್ತುತ ಮೋದಿ ಸರ್ಕಾರದ ಅವಧಿಯಲ್ಲಿ 7.2%ರಷ್ಟಕ್ಕೆ ಇಳಿದ ಕಾರಣ ಆಗಿರೋ ಸುಧಾರಣೆಗಳು ಅಪಾರ. ಕೃಷಿಯೇ ಮೂಲಾಧಾರವಾಗಿರೋ ಗ್ರಾಮೀಣ ಪ್ರದೇಶದ ಜನತೆಯನ್ನ ಬ್ಯಾಂಕಿಂಗ್ ವಲಯದ ಒಳಗೆ ಸೇರಿಸೋಕೆ ಯುಪಿಎ ಸರ್ಕಾರ ಯಾವುದೇ ಪ್ರಯತ್ನ ಮಾಡಲಿಲ್ಲ. ರೈತರಿಗೆ ಯುಪಿಎ ಸರ್ಕಾರದ ಅವಧಿಯಲ್ಲಿ ನೀಡುತ್ತಿದ್ದ ಸಾಲ ಕೇವಲ 7.3 ಲಕ್ಷ ಕೋಟಿ ರೂಪಾಯಿ. ಆದರೆ ಗ್ರಾಮೀಣ ಪ್ರದೇಶದ ರೈತರ ಸಂಕಷ್ಟವನ್ನ ಮನಗಂಡಿದ್ದ ಮೋದಿ ಸರ್ಕಾರ ಕೃಷಿ ಕ್ಷೇತ್ರಕ್ಕೆ ನೀಡಿದ ಸಾಂಸ್ಥಿಕ ಸಾಲ 21.55 ಲಕ್ಷ ಕೋಟಿ ರೂಪಾಯಿ. ಅಲ್ಲದೆ ಮೋದಿ ಸರ್ಕಾರ ಜಾರಿಗೆ ತಂದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯು ದೇಶದ 11 ಕೋಟಿ ರೈತರಿಗೆ ಇದುವರೆಗೆ 2.81 ಲಕ್ಷ ಕೋಟಿ ರೂಪಾಯಿ ಸಹಾಯಧನವನ್ನ ನೀಡಿದೆ. ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರದ ಅವಧಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ದಿನವೊಂದಕ್ಕೆ ಕೇವಲ 12 ತಾಸು ಮಾತ್ರ ವಿದ್ಯುತ್ ಲಭ್ಯವಾಗುತ್ತಿತ್ತು. ಆದರೆ ಮೋದಿ ಸರ್ಕಾರದ ಅವಧಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಸರಾಸರಿ 20.6 ತಾಸು ವಿದ್ಯುತ್ ದೊರೆಯುತ್ತಿದೆ. ಅಲ್ಲದೆ ನೀರಾವರಿಗೆ ಮೋದಿ ಸರ್ಕಾರ ಅದೆಷ್ಟು ಮಹತ್ವ ನೀಡಿದೆ ಅಂದ್ರೆ ಗ್ರಾಮೀಣ ಭಾಗದ 55%ರಷ್ಟು ಪ್ರದೇಶಕ್ಕೆ ಇವತ್ತು ನೀರಾವರಿ ಸೌಲಭ್ಯ ಸಿಗ್ತಾ ಇದೆ. ಆದರೆ ಯುಪಿಎ ಸರ್ಕಾರದಲ್ಲಿ ನೀರಾವರಿಗೆ ಒಳಪಟ್ಟ ಪ್ರದೇಶ ಇದ್ದದ್ದು 48%ಕ್ಕೂ ಕಡಿಮೆನೆ. ನೀರಾವರಿ ಸೌಲಭ್ಯ ಮತ್ತು ರೈತರಿಗೆ ಸುಲಭ ಸಾಲ ಸೌಲಭ್ಯ ಒದಗಿಸಿದ ಪರಿಣಾಮ ದೇಶದಲ್ಲಿ ಆಹಾರೋತ್ಪಾದನೆ ಹೆಚ್ಚಳವಾಗಿದೆ. ಗ್ರಾಮೀಣ ಭಾರತ ಸಮೃದ್ಧವಾಗ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ಬೇರಿನ್ನೇನು ಸಾಕ್ಷಿ ಬೇಕು ಹೇಳಿ? ಹೈನುಗಾರಿಕೆಯಲ್ಲೂ ಗ್ರಾಮೀಣ ಭಾರತ ಭರ್ಪೂರ್ ಸಾಧನೆ ಮಾಡಿದೆ. ಆ ಬೃಹತ್ ಅಂಕಿಅಂಶಗಳು ನಿಮಗಾಗಿ ತೆರೆ ಮೇಲೆ ಇದೆ ನೋಡಿ. ಇಥೆನಾಲ್ ಉತ್ಪಾದನೆ ವಿಚಾರ ಬಂದಾಗ ಕಾಂಗ್ರೆಸ್ ಬಗ್ಗೆ ಪ್ರಸ್ತಾಪ ಮಾಡದೇ ಇರೋದೇ ಒಳ್ಳೇದು ಬಿಡಿ. ಯುಪಿಎ ಸರ್ಕಾರದ ಅವಧಿಯಲ್ಲಿ ವಾರ್ಷಿಕ 38 ಕೋಟಿ ಲೀಟರ್ ಉತ್ಪಾದನೆ ಆಗುತ್ತಿದ್ರೆ, ಅದೇ ಮೋದಿ ಸರ್ಕಾರದ ಅವಧಿಯಲ್ಲಿ ವಾರ್ಷಿಕವಾಗಿ ಉತ್ಪಾದನೆ ಆಗುತ್ತಿರುವ ಎಥೆನಾಲ್ ಬರೋಬ್ಬರಿ 434 ಕೋಟಿ ಲೀಟರ್. ಅಂದಹಾಗೆ ಕೃಷಿ ಉತ್ಪನ್ನಗಳಿಂದ ಉತ್ಪಾದನೆಯಾಗುವ ಎಥೆನಾಲ್ ಅನ್ನ ಈಗ ಪೆಟ್ರೋಲ್ ಮತ್ತು ಡೀಸೆಲ್ಗೂ 10%ರಷ್ಟು ಮಿಶ್ರ ಮಾಡಲಾಗ್ತಾ ಇದೆ. ಇದರಿಂದ ಮಾಲಿನ್ಯ ಮಾತ್ರ ಅಲ್ಲದೆ ಪೆಟ್ರೋಲ್ ಬೆಲೆ ಕೂಡ ನಿಯಂತ್ರಣ ಆಗಿದೆ.
ಯುಪಿಎ ಕಾಲದಲ್ಲಿ 30,000 ಕೋಟಿ ರೂಪಾಯಿಗೂ ಸಣ್ಣದಾಗಿದ್ದ ಕೃಷಿ ಬಜೆಟ್ ಅನ್ನ ಮೋದಿ ಸರ್ಕಾರ 1.25 ಲಕ್ಷ ಕೋಟಿ ರೂಪಾಯಿಗೆ ಏರಿಸಿರೋದ್ರಿಂದ ಈ ಎಲ್ಲಾ ಪರಿಣಾಮಗಳನ್ನ ನಮಗೆ ಕಾಣೋಕೆ ಸಾಧ್ಯವಾಗಿದೆ. ಅದು ಧಾನ್ಯ ಉತ್ಪಾದನೆ ಇರಲಿ, ಕಷ್ಟಪಟ್ಟು ಬೆಳೆಸಿದ ಬೆಲೆಗೆ ಬೆಂಬಲ ಬೆಲೆ ನೀಡೋದೇ ಆಗಿರಲಿ, ಮೋದಿ ಸರ್ಕಾರ ಹೊಸ ದಾಖಲೆ ಬರೆದಿದೆ. ಹಾಗಾಗಿನೇ ಜನ ಈ ಬಾರಿ ದಾಖಲೆಯ ಮತಗಳಿಂದ ಮೋದಿ ಸರ್ಕಾರವನ್ನ ಮತ್ತೆ ಆಯ್ಕೆ ಮಾಡಲಿದ್ದಾರೆ.